ರೀ ಹೈ ನಮಗಾದ್ರೆ ಹಾಕಿಸ್ಕೊಟ್ಟಿಲ್ಲ ಹಾಟೆ ಹೆಂಡ್ತಿಗಾರ ಹೆಂಗೆ ಹಾಕಿಸ್ಕೊಡ್ತಾ ನೋಡಂತ ಕೇಸ್ ಅಂತಾರೆ ಇಲ್ರಿ ಫ್ರೆಂಡ್ಸ. ಕರ್ರೆ ಇದು ನಾನಾಗಲಿ ನೀವಾಗಲಿ ರಿಯಾಲಿಟಿ ಏನೈತಂತ ಕೇಸ್ ಅದು ಮಾತಾಡಬೇಕು. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ ರೀ. Welcome back to my channel. Siri wait ಮಾಡಿದ್ದೀವಿ, ಎಲ್ಲಿಗೆ ಹೊರಟಿದ್ದೀವಪ್ಪ ಅಂತಂದ್ರೆ ನಾಗರ ಪಂಚಮಿ ಹಬ್ಬ ರೀ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಮೊನ್ನೆ ತೊಗೊಂಡಿರುವಂಥ ಈ ಮಾಂಗಲ್ಯ ಸರ ಮತ್ತು ಅದರ ಮ್ಯಾಚಿಂಗ್ ಕಿವ್ಯಾನು ನೋಡ್ರಿ ಹೆಂಗೆ ಕಾಣತ್ತವ ಕಮೆಂಟ್ ಮಾಡ್ಯಾಡ್ರಿ. ಬುಗಡಿ ಕಡ್ಡಿ ಹಾಕೋಬೇಕು ಅನ್ಕೊಂಡೆ, ಲೇಟ್ ಆಗುತ್ತಾ. ಸೊ ಹಾಗಾಗಿ ಬರ್ರಿ ಫ್ರೆಂಡ್ಸ, ನೀವು ಯಾವ ಥರ ಎಲ್ಲ ಆಚರಣೆ ಮಾಡ್ತೀರಿ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಇದು ಬೇರೆ ಬ್ಲೌಸಿಗೆ ಈ ಸಾಲಿಗೆ ಮ್ಯಾಚ್ ಮಾಡೀನಿ. ಡಾರ್ಕ್ ಕಲರ್ ಬ್ಲೌಸ್ಗೆ ಲೈಟ್ ಕಲರ್ ಸೀರೆ ಚೆನ್ನಾಗಂತ ಹೋಗ್ತದೆ. ಸೊ ಬರ್ರಿ, ಸ್ನೇಹ ಪಿಲ್ಲು ಕೆಳಗಡೆ ಹೋಗಿದ್ದಾರೆ ರೆಡಿಯಾಗಿ, ನಾವು ಕೂಡ ಈಗ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ಬರ್ರಿ, ನಾಗಪ್ಪಗ ಹಾಲೆರ್ದು ಬರೋಣ. ಇನ್ನೆಂದಿರಲ್ಲಿಬ್ರು ನೋಡ್ರಿ, ಸ್ನೇಹಾಗ ತಂದಿರುವಂಥ ಡ್ರೆಸ್ ಹಾಕೊಂಡು ಸ್ವಲ್ಪ ನಕ್ಕೋತ ಇರು ಸ್ನೇಹ, ನಿಮ್ಮ ಅಪ್ಪನಿಗೆ ಮಾರಿ ಮಾಡ್ಕೊಂಡು ನಿಂದಿರ್ತಿಯಲ್ಲ ಹಿಂದಕ್ಕೆ ಸರಿ ನೋಡಿ. ಸ್ನೇಹ ಡ್ರೆಸ್ ಕಾಣಕತ್ತದ, ಹಂಗೆ ಕಾಣ್ಸಕತ್ತಾಳ ಕಮೆಂಟ್ ಮಾಡಿ ಹೇಳ್ರಿ. ಅಲ್ಲಿ ನಿಂದಿರ್ರಿ, ಫೋಟೋರ ತೆಗಿತೀನಿ ಒಂದು. ಚಂದಾಗ ನಿಂದಿರಲ್ಲ ಬಿಡು, ಅದನ್ನು ಚಂತನ ಅದಾಗ ಹಿಡ್ಕೊಂಡ್ ಮೆರಿತಿಯಲ್ಲ, ತೆಗಿ ಅದನ್ನು ಒಕಟು. ಹೇಳಿದ್ದು ಯಾವುದು ಕೇಳೋದ ಇಲ್ರಿ ಫ್ರೆಂಡ್ಸ. ಈ ಕಡೆ ನೋಡಲ್ಲ ಪಿಲ್ಲು. ನಾವು ಇವಾಗ ಬಂದಿದ್ದು ಮಲ್ಲಯ್ಯನ ಗುಡಿಗೆ ನೋಡ್ರಿ. ಮಲ್ಲಯ್ಯನ ಗುಡಿಯಾಗನೇ ನಾವು ಇವಾಗ ನಾಗಪ್ಪ ಹಾಲೆರಕ್ಕೆ ಬಂದೀವಿ ನಾಗರ ಪಂಚಮಿ ಹಬ್ಬ ಮಾಡೋದಕ್ಕೆ. ಸೊ ಬರ್ರಿ ಫ್ರೆಂಡ್ಸ, ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ನಾವು ಇವಾಗ ಮಲ್ಲಯ್ಯನ ಗುಡಿ ಬಂದು ನೋಡ್ರಿ. ದೇವ್ರ ದರ್ಶನ ನಿಮಗೂ ಆಯ್ತು ಅಂತ ಅನ್ಕೋತೀನಿ ಫ್ರೆಂಡ್ಸ. ಯಾರೆಲ್ಲ ಇಲ್ಲಿ ಬಂದವರು ಈ ವಿಡಿಯೋ ನೋಡಕತ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಇಲ್ಲಿ ಗಣಪತಿ ಮತ್ತು ಇಲ್ಲಿ ಮಹಾದೇವನ ಲಿಂಗು ಅದೆಲ್ಲನೂ ಕೂಡ ಇತ್ತು. ಹಾಗಾಗಿ ಇಲ್ಲೂ ಕೂಡ ಹಾಲೆರ್ದು ಮತ್ತು ಮುಂದೆ ಹೋದ್ರಾಯಿತು ಅಂತ ಹೇಳಿ. ಸಣ್ಣವರಿದ್ದಾಗ ನಾಗರ ಪಂಚಮಿ ಹಬ್ಬ ನೆನೆಸ್ಕೊಂಡ್ರೆ ಈಗಲೂ ಒಂಥರ ಖುಷಿ ಅಂತ ಅನಿಸ್ತೈತಿ. ಆ ದಿನಗಳು ಮತ್ತೆ ಯಾಕೆ ಈಗ ಬರಬಾರ್ದಪ್ಪ, ಅದೇ ಕಾಲಕ್ಕೆ ಯಾಕೆ ನಾವು ಹೋಗ್ಬಾರ್ದು ಅನ್ನಂಗಂತ ಅನಿಸ್ಬಿಡ್ತೈತಿ. ಯಾರಿಗೆಲ್ಲ ಈ ಥರ ಅನುಭವ ಈ ಥರ ಅನಿಸೈತಿ ಕಮೆಂಟ್ ಮಾಡಿ ಹೇಳ್ರಿ. ಸ್ನೇಹ ನೋಡ್ರಿ ಫ್ರೆಂಡ್ಸ್, ಅದು ಲೇಬಲ್ ಸುತ್ತ ತೆಗ್ದಿಲ್ಲ, ನಾವು ಹಂಗೆ ಗಡ್ಬಡ್ದಾಗ ಬಂದ್ವಿ. ಹೊಸ ಡ್ರೆಸ್ಸು ಮಗಳು ಹಾಕ್ಕೊಂಡಿದ್ದಾಳೆ, ಅವ್ರಿಗಂತೂ ಒಂಥರ ಹಬ್ಬ ಅಂತ ಹೇಳ್ಬೋದು. ಆದರೆ ನಾವೆಲ್ಲ ಏನಾದರೂ ಹೊಸ್ದಾಗಿ ಡ್ರೆಸ್ ಬಳೆ ಕಿವಿಯನ್ನು ಏನೇ ತರಲಕ್ಕ ಒಬ್ರಿಗೊಬ್ರು ಅದನ್ನ ಹಾಕ್ಕೊಂಡು ನಂದು ನೋಡು ಡ್ರೆಸ್ ಹೆಂಗೈತಿ, ನಿಂದು ನೋಡು ಡ್ರೆಸ್ ಹೆಂಗೈತಿ ಅಂತ ಈ ಥರದ ಎಲ್ಲ ಒಬ್ರಿಗೊಬ್ರು ಖುಷಿ ಪಡೋದು ಭಾಳ ಅಂದ್ರೆ ಭಾಳ ವಿಜೃಂಭಿಸ್ತಿದ್ವಿ ಅಂತ ಹೇಳ್ಬೋದು. ಬಟ್ ಇವಾಗ ಡೈಲಿ ಒಂದೊಂದು ಹೊಸ ಅರ್ಬಿ ಉಟ್ರೂ ಮಾಮೂಲಿ ಅನ್ನೋ ಥರ ಫೀಲ್ ಅಂತ ಅನ್ಸ್ಬಿಡ್ತೈತ್ರಿ. ಸೊ ಏನೋ ಗೊತ್ತಿಲ್ಲ, ಆ ಒಂದು ಟೈಮ್ದಾಗ ಪಡ್ತಿರುವಂಥ ಸಂಭ್ರಮ ಸಡಗರ ಈಗ ಅದೆಲ್ಲೋ ಮರೆ ಮಾಚಕತ್ತೈತೆ ಅಂತಲೇ ಅನ್ಬೋದು. ಸೊ ಈ ಸೀರೆಗೆ ಈ ಬ್ಲೌಸಿಗೆ ಚೆನ್ನಾಗಿ ಒಪ್ಪೈತಂತ ಅನ್ಕೋತೀನಿ. ಯಾವುದೇ ಸೀರೆಗೆ ಯಾವುದೇ ಬ್ಲೌಸನ್ನು ಕೂಡ ಇವಾಗ ಚೆನ್ನಾಗಂತ ಅನಿಸ್ತೈತಿ. ಬಟ್ ಡಾರ್ಕ್ ಸೀರೆಗೆ light colour blouse, but light colour ಸೀರೆಗೆ ಡಾರ್ಕ್ ಕಲರ್ ಯಾವುದೇ ಬ್ಲೌಸ್ ಆದ್ರೂ ಚೆನ್ನಾಗಿ ಒಪ್ಪುತ್ತೆ ನೋಡ್ರಿ. चल दीदीचा हात पकड पिल्लू, सगळीकडे घाल तू, नाही तर हात तरी पकड. हे घाल थोडा पिल्लू, ए पिल्ल्या ಇದನ್ನ ಹಾಕ್ ಜರ. ಅವ್ನು ಸ್ವಲ್ಪ ಹಿಡ್ಕೊಂಡು ಹಾಕು ಎಲ್ಲ ಕಡೆ. ಅಲ್ಲಿ ಹಾಕ್ಯಾರ ಇಲ್ಲಿ ಮಂದಿ सगळं सांगायला लागते बघ. पटपट घाल ने. ಸೊ ನಾವು ಕೂಡ ಇಲ್ಲಿ ಬಂದು ನೋಡಿ ನವಗ್ರಹ ಎಲ್ಲ ಹಾಲು ಮತ್ತು ಎಳ್ಳು ತೊಗೊಂಡೋಗಿದ್ವಿ ನೋಡಿರಿ. ಮನೆ ಮಾಡಿರಲಿಲ್ಲ, ಅಲ್ಲೇ ಒಂದು ಹತ್ತು ರೂಪಾಯಿ ಪಾಕೆಟ್ ಅಲ್ಲೇ ಗುಡಿ ಎದುರುಗಡೆನೇ ಸಿಕ್ತು, ಹಾಗಾಗಿ ತೊಗೊಂಡು ಹೋಗಿದ್ವಿ ನಾವು ಕೂಡ. ಅಲ್ಲಿ ನಾಗಪ್ಪಗೆ ಹಾಲು ಎರೆದು ಮತ್ತು ಮುಂದೆ ಬಂದು ಇಲ್ಲಿ ನವಗ್ರಹ ದೇವತೆಗಳಿಗೆ ಹಾಲು ಎರ್ಯಾಕತ್ತೀವಿ ನೋಡಿರಿ ಫ್ರೆಂಡ್ಸ. ಅದೇ ನಮ್ಮ ಪಿಲ್ಲುಗೆ ಹಳ್ಳು ಹಾಕಂತ ಹೇಳಕತ್ತಿದ್ದೆ, ಫುಲ್ ಹಿಂದೆ ಎಲ್ಲ ಮಂದಿ ಅಂದ್ರಕತ್ತಿದ್ರು, ಸ್ವಲ್ಪ ಲಗು ಲಗು ಹಾಕಪ್ಪಿ ಅಂತ ಹೇಳಕತ್ತಿದ್ದೆ <laughs> ನೋಡಿರಿ. ಸ್ವಲ್ಪ ಹೊರಗಡೆ ಹೋದಾಗ ಅದೇನೋ ಗೊತ್ತಿಲ್ಲ, ಎಷ್ಟು ನಿಧಾನ ಸಿರಿ ಎಲ್ಲ ಹೇಳ್ಬೇಕಂತಂದ್ರೂ ಒಂಥರ ಮಾತುಗಳು ಜೋರು ಜೋರಾಗಿ ಬಂದುಬಿಟ್ಟು ಬಂದುಬಿಡ್ತಾವೆ ನೋಡಿರಿ ಫ್ರೆಂಡ್ಸ. ಅದಾದ್ಮ್ಯಾಗ ಇಲ್ಲಿ ನೋಡಿರಿ ಉದ್ಬತ್ತಿನ ಹಚ್ಕೊಂಡೀವಿ ನಾವು. ಊದಿನ ಕಡ್ಡಿ ಹಚ್ಕೊಂಡು ಮತ್ತೆ ಈ ಕಡೆ ಮುಂದೆ ಬಂದ್ರಾಯ್ತು ಅಂತೇಳಿ. ಅಲ್ಲಿ ನಾಗಪ್ಪಗೆ ಹಾಲಿರತ್ನ್ಯಾಗ ಭಾಳ ಅರ್ಜೆಂಟ್ ಆಗಿಬಿಡ್ತ್ರಿ, ಹಂಗಾಗಿ ಅಲ್ಲಿ ಹಚ್ಚೋಕ್ಕಾಗಲಿಲ್ಲ. ಇಲ್ಲಿ ಮುಂದೆ ಬಂದು ಇಲ್ಲಿ ಪ್ರತಿ ಸೋಮವಾರಕ್ಕೆ ಬಂದು ನಾನಿಲ್ಲಿ ತುಪ್ಪದ ದೀಪ ಹಚ್ತೀನಿ. ಹಾಗಾಗಿ ಇಲ್ಲೇ ಇವತ್ತೂ ಕೂಡ ದೀಪ ಹಚ್ಚಿ ಮತ್ತು ಊದಿನ ಕಡ್ಡಿ ಅದನ್ನೆಲ್ಲನೂ ಕೂಡ ಬೆಳಗದ್ವಿ ನೋಡಿರಿ ಫ್ರೆಂಡ್ಸ. ಪ್ರತಿ ಸೋಮವಾರಕ್ಕೊಮ್ಮೆ ಇಲ್ಲಿ ಬಂದು ಲಿಂಗುಗೆ ನೀರು ಹಾಕಿ ಹಂಗೆ ತುಪ್ಪದ ದೀಪವನ್ನು ಹಚ್ಚೋಗಕತ್ತೀನಿ ನೋಡಿರಿ. ಒಂದು ಸ್ವಲ್ಪ ಸಮಾಧಾನ, ಏನೋ ಒಂಥರ ಪಾಸಿಟಿವ್ ಅಂತ ಅನ್ನಿಸ್ತೈತ್ರಿ, ಏನೋ ಒಂಥರ ಮನಸ್ಸಿಗೆ ಖುಷಿ ಆಗುತ್ತೆ ನೋಡಿರಿ.
ಸೊ ಫ್ರೆಂಡ್ಸ, ಅದಾದ್ಮ್ಯಾಗ ಮಕ್ಕಳು ನೋಡ್ರಿ ಪ್ರದಕ್ಷಿಣೆ ಹಾಕಿ ಹಾಲನ್ನು ಕೂಡ ಹಾಕಿದ್ರು. ಮಹಾದೇವಾಗ ನೋಡ್ರಿ, ಅವರಿಗೂ ಒಂಥರ ಖುಷಿ ನೋಡ್ರಿ.
हम्म ये
ಇವಾಗ ನಾವು ಕೂಡ ಪಂಚಮಿ ಹಬ್ಬ ಮಾಡಿ ನಾಗಪ್ಪಗೆ ಹಾಲು ಎರೆದು ಮತ್ತು ಇವಾಗ ರಿಟರ್ನ ಮನೆ ಕಡೆ ಹೊರಟಿದ್ದೀವಿ ನೋಡ್ರಿ.
ಹಾ, ನಾಗರ ನಾಗರ ಏನಂತೀವ, ನಾಗರ ಪಂಚಮಿ ಹಬ್ಬ ಮುಗೀತು ನೋಡ್ರಿ ಫ್ರೆಂಡ್ಸ್.
नाग
ನಾಗಪಂಚಮಿ ಹಬ್ಬ ಇಲ್ಲ, ನಾಗರ ಪಂಚಮಿ ಹಬ್ಬ. ನಾ ಯಪ್ಪ ಎಣ್ಣ ನೀವು ಒಂದ್ ದಂಧೆ ಹಚ್ಚಿರಿ, ಎರಡು ದಂಧೆ ಮಾಡಕ್ ಬಿಡು, ಅಲ್ಲಿ ಕಾಲ ನೋಡ್ದಾರ.
हम्म. दूध गरम करत ठेवती.
ಹ್ಮ್ ಬೆಳಿಗ್ಗೆನೆ ತರಬೇಕಾಗಿತ್ರಿ ಇದನ್ನ, ತರಕಾಗಿರ್ಲಿಲ್ಲ ಮುಂಜಾನೆ. ಸೊ ಅದಕ್ಕಂತೇಳಿ ಈ ಸೈಡ ಈ ಥರದ್ದು ನೋಡ್ರಿ, ಲಕ್ಷ್ಮೀ ನರಸಿಂಹ ಮತ್ತು ಬೃಹಸ್ಪತಿ, ಜೀವತ್ಯ, ಬುಧ, ನಾಗ ಈ ಥರದ್ದೆಲ್ಲ ಚಿತ್ರ ಇರ್ತಾವ.
तुझं तो डोकंच दिसायला लागला पिल्या.
ಇಲ್ಲೇ ಮುಂದೆ ಇಡ್ತೀನಿ ರೀ ಸದ್ಯಕ್ಕೆ.
चिटको की मम्मी, चिटको.
ಹ್ಞೂ ಓಕೆ ಫ್ರೆಂಡ್ಸ್, ಇನ್ಮ್ಯಾಗ ಇನ್ನೂ ಸ್ವಲ್ಪ ಅಡುಗೆ ಓದೈತ್ರಿ, ಅದೆಷ್ಟು ಕೆಲಸ ಮಾಡಿಕೊಂಡು ಇಷ್ಟು ಬಾಂಡೆ ತಿಕ್ಕೋಬೇಕು. ಬಾಂಡೆ ಎಲ್ಲ ಕೂಡಿ ಹಾಕೀನಿ, ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡ್ಕೋತೀನಿ. ಈ ಸೀರೆ ಹೆಂಗೆ ಕಾಣತ್ತದ ಕಮೆಂಟ್ ಮಾಡಿ ಹೇಳ್ರಿ. ಇದು ಗೃಹ ಪ್ರವೇಶ ಟೈಮ್ದೊಳಗೆ ಗಿಫ್ಟ್ ಮಾಡಿದಾರೆ ಒಬ್ಬರು, ನನಗೆ ಪಕ್ಕ ನೆನಪಿಲ್ಲ, ಬಟ್ ಬಂದಿರೋದಂತೂ ಗಿಫ್ಟಿನೊಳಗೆ ಬಂದೈತಿ. ಯಾರು ಮಾಡಿದವರು ವಿಡಿಯೋ ನೋಡಕತ್ತಿದ್ರ, ನೀವು ಮಾಡ್ದವ್ರಾಗಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. Thank you so much. ನನಗೆ ಉಡುವಂಥ ಸೀರೆಗಳನ್ನೇ ಆಲ್ಮೋಸ್ಟ್ ಅಲ್ಲಿ ಗಿಫ್ಟ್ ಮಾಡಿದಾರೆ. ಸ್ವಲ್ಪ ಗಿಫ್ಟ್ ಬಂದ್ರೂ ನನಗೆ ಯೂಸ್ ಆಗುವಂಥವೇ ಮಾಡ್ಯಾರ. Thank you. ಇದು ಕೂಡ ನೋಡ್ರಿ, ಮೊನ್ನೆ ನಾನು ನಿಮ್ಗೆ ತೋರಿಸಿದ್ದೆ. ಇದು ಎಷ್ಟು ಲುಕ್ ಕೊಡಕತ್ತದಪ್ಪ ಅಂದ್ರೆ ಈ ಲೈಟ್ ಕಲರ್ ಸೀರೆಗೆ ಈ ಥರ ಬ್ಲ್ಯಾಕ್ ಕಲರ್ ಮಣಿದ ನೋಡ್ರಿ. ಇದು ಒರಿಜಿನಲ್ ಮುತ್ತಂತ. ಇದು ಸೊಪ್ಪಿ ಸುಲಿಯೋದು ಏನಾಗಲ್ಲ ಅಂತ ಹೇಳ್ಯಾರ. ಇದ್ರ ಮ್ಯಾಚಿಂಗ್ ಜ್ಯುವೆಲರಿ ಇದು ಹಾಕೊಂಡಿನಿ, ಇಯರಿಂಗ್ಸ್. ಇವು ಹೆಂಗೆ ಕಾಣತ್ತಾವ ಕಮೆಂಟ್ ಮಾಡಿರ್ರಿ. ಒಂದು ಎರಡು ಮೂರು ರೀಲ್ಸ್ ಮಾಡಿ ಉಳ್ದಿದ ಕೆಲಸ ನೋಡೋಣ. ಈ ಸದ್ಯಕ್ಕೆ ಸೀರೆ ನೆಲನು ಕೂಡ ಚೇಂಜ್ ಮಾಡಿ ನಮ್ಗೆ ಹೆಣ್ಮಕ್ಳಿಗೆ ಏನೇ ಹೇಳ್ರಿ ನೀವು, ಎಷ್ಟು ಅಲಂಕಾರಕ್ಕೆ ಸೀರೆ ಚಂದನೋ ಅಷ್ಟೇ ಕಂಫರ್ಟಬಲ ನೈಟಿ ಅಂತ ಹೇಳ್ಬೋದು. ಮನೆಯೊಳಗೆ ಏನಾದರೂ ಕೆಲಸ ಮಾಡತ್ನ್ಯಾಗ ಮಟ್ಟತ್ನ್ಯಾಗ ನೈಟಿ ವೇರ್ ಮಾಡಿದಾಗ ಆಗುವಷ್ಟು ಕಂಫರ್ಟಬಲ ಸೀರೆ ಜೊತೆಗೆ ಆಗಲ್ಲ ನೋಡ್ರಿ. ಅಷ್ಟೇ ಎಲ್ಲ ಕೆಲಸ ಮುಗಿಸ್ಕೊಂಡು ಆರಾಮ್ಸೆ ಎಲ್ಲಾರ ಒಂದು ಸ್ವಲ್ಪ ಫಂಕ್ಷನ್ ಈ ಥರದ ಪೂಜೆ ಪುನಸ್ಕಾರ ಇದ್ದಾಗ ನಮ್ಗೆ ಸೀರೆ ಎಷ್ಟು ಅಲಂಕಾರಿಕದೊಳಗೆ ಅಷ್ಟೇ ಜಾಸ್ತಿ ಇದ ನಂಗೆ ಅನಿಸ್ತೈತಿ. ಬಟ್ ಒಬ್ಬೊಬ್ರು ದಿನ ಸೀರೆ ಉಡ್ತಿರ್ತಾರ, ಇನ್ನೊಬ್ ಇನ್ನೊಬ್ಬೊಬ್ರು ಯಾಕ ನಾನೇ ನಮ್ಮ ಸ್ನೇಹ ಹುಟ್ಟತನ ನಮ್ಮ ಮನ್ಯಾಗ ಮೂರು ವರ್ಷ ತನ ನನಗೆ ಸೀರೆ ಉಡಿಸ್ಕೊಟ್ಟಿಲ್ಲ, ನೈ ಸಾರಿ ನೈಟಿ ಹಾಕಿಸ್ಕೊಟ್ಟಿಲ್ಲ. ಇವತ್ತು ನನಗೆ ಯಾರು ನೈಟಿ ಹಾಕಿಸ್ಕೊಟ್ಟಿಲ್ಲ ನೋಡ್ರಿ, ಅವರನೇ ಇನ್ನೊಬ್ರಿಗೆ ಈಗ ಒಂದು ಮಾತು ಹೇಳ್ತೀನಿ ಫ್ರೆಂಡ್ಸ, ನಾನು ಡೈ ಡೈರೆಕ್ಟಾಗಿ ನನಗೆ ಹೇಳೋಕೆ ಇಷ್ಟ ಆಗಂಗಿಲ್ಲ, ಅದ್ರೊಂದು ಅನುಭವ ಅಂತ ಹೇಳ್ಕೇಸ್ ನಾನು ಹೇಳ್ತೀನಿ. ಈಗ ನನ್ನ ಗಂಡನೇ ಇನ್ನೊಬ್ರ ಹೆಂಡತಿಗೆ, ಅಂದ್ರೆ ಈಗ ಮನೆ ಫ್ಯಾಮಿಲಿ ಅಂತ ಇಟ್ಕೋರಿ, ಎಲ್ಲರೂ ಒಂದೇ ಕುಟುಂಬದಾಗ ಅದೀವಿ. ನನ್ನ ಗಂಡ ಮದುವೆ ಆಗಿರಂಗಿಲ್ಲ ಅಂತ ಅನ್ಕೋರಿ, ಆದ್ರೆ ಇನ್ನೊಬ್ರು ಹೆಣ್ ಹೆಂಡ್ತಿಗ ಸಮಥಿಂಗ್ ಬ್ರದರ್ಸ್ ಹೆಣ್ ಹೆಂಡದರಿಗೆ ಹಾಂ ಫೋರ್ತ್ ಫೋರ್ತ ಹಾ ಚೌತ ಈ ನಮ್ಮ ಯಜಮಾನ್ರೆ ಇನ್ನೊಬ್ರು ಹೆಂಡ್ತಿಗೆ ಇನ್ನು ಹೆಂಡ್ತಿಗೆ ನೈಟಿ ಹಾಕಿಸ್ಕೊಡ್ಬೇಡ, ಡ್ರೆಸ್ ಹಾಕಿಸ್ ಓ ಡ್ರೆಸ್ ಹಾಕಿಸ್ಕೊಡ್ಬೇಡ, ನೈಟಿ ಹಾಕಿಸ್ಕೊಡ್ಬೇಡ ಅಂತೇಳಿ ಆಮ್ಯಾಗ ನನ್ನ ಗಂಡ ನ ಮದ್ವೆ ಆದ್ಮ್ಯಾಗ ನನಗನೇ ಡ್ರೆಸ್ ಡ್ರೆಸ್ಸು ನೈಟಿ ಎಂಥವು ಬೇಕಂತವು ಫ್ಯಾನ್ಸಿ ಫ್ಯಾನ್ಸಿ ಡ್ರೆಸ್ಗಳನ್ನ ಹಾಕ್ಸಕತ್ನಪ್ಪ ಅಂತಂದ್ರ ಏನಂತಾರಿ, ಐ ನಮಗಾದ್ರ ಹಾಕಿಸ್ಕೊಟ್ಟಿಲ್ಲ ಹಾಟೆ ಹೆಂಡ್ತಿಗಾರ ಹೆಂಗೆ ಹಾಕಿಸ್ಕೊಡ್ತಾ ನೋಡಂತ ಕೇಸ್ ಅಂತಾರ ಇಲ್ರಿ ಫ್ರೆಂಡ್ಸ. ಕರ್ರೆ ಇದು ನಾನಾಗ್ಲಿ ನೀವಾಗ್ಲಿ ರಿಯಾಲಿಟಿ ಏನೈತಂತ ಕೇಸ್ ಅದು ಮಾತಾಡಬೇಕು. ಹಂಗ ನನ್ನ ಲೈಫ್ನಾಗೂ ಕೂಡ ಒಬ್ರು ಅದಾರ, ನನಗೇನು ಹಾಕಿಸ್ಕೊಟ್ಟಿದ್ದಿಲ್ಲ. ಬಟ್ ಈಗ ಎಲ್ಲರಿಗೆ ಎಲ್ಲಾನು ಹಾಕಿಸ್ಕೊಂಡು ಮೆರಿತಾರ. ಬಟ್ ಅವ್ರವ್ರ ಜೀವನಕ್ಕೆ ಏನೇನು ಬೇಕು ಏನೇನು ಬೇಡ ಅಂತ ಡಿಸಿಷನ್ ತೊಗೊಳೋದು ನಮ್ಮ ಜವಾಬ್ದಾರಿ ಆಗಿರ್ತೈತಿ. ನಾನು ಏನು ಹಾಕೋಬೇಕು ಏನು ಹಾಕೋಬಾರ್ದು ಅನ್ನೋದು ಒಂದು ನಮ್ಮ ಅತ್ತಿಗೆ ಇಲ್ಲ ನನ್ನ ಗಂಡಗ, ಇವರಿಬ್ರು ಡಿಸಿಷನ್ ತೊಗೊಳೋ ಅಧಿಕಾರ ಇರ್ತೈತಿ ಮದುವೆ ಆದ್ಮ್ಯಾಗ. ಆದ್ರೆ ನನ್ನ ಫೀಲಿಂಗ್ಸ್ಗಳು ಅರ್ಥ ಮಾಡ್ಕೊಳ್ಲಿಕ್ಕಂದ್ರೂ ಪರವಾಗಿಲ್ಲ, ಒಂದು ಅಧಿಕಾರ ಅಂತ ಬಂದ್ರೆ ಅದು ಹೆಂಡ್ತಿಗೆ ಗಂಡಗ ಮತ್ತೆ ಅತ್ತಿಗಂತ ಇರ್ತೈತಿ. ಬಟ್ ಅವರಿಬ್ಬರು ನನ್ನ ಲೈಫ್ನೊಳಗೆ ಏನೂ ಜಾಸ್ತಿ ಭಾಗವಹಿಸಿಲ್ಲ. ಥರ್ಡ್ ಪರ್ಸನ್ ಅನ್ನೋ ಒಬ್ಬ ನಾಲಾಯಕ್ ಅಂತಲೇ ಹೇಳಕ್ ಇಷ್ಟಪಡ್ತೀನಿ. ಆ ವ್ಯಕ್ತಿ ನನಗೆ ಎಲ್ಲ ರೀತಿಯಿಂದನೂ ಕೂಡ ನನ್ನ ಲೈಫ್ನೊಳಗೆ ಏನೇನೆಲ್ಲ ಹೊಸ ಹೊಸ ಚಂದ ಚಂದ ಆಗ್ಬೇಕಾಗಿತ್ತು ನನ್ನ ಜೀವನದೊಳಗೆ. ಅದಕ್ಕೆಲ್ಲದಕ್ಕೂ ಅಡ್ಡಗಾಲು ಹಾಕಿ ನನ್ನ ಲೈಫ್ನೊಳಗೆ ಕೊನೆಯವರೆಗೂ, ಇಲ್ಲ ಆ ವ್ಯಕ್ತಿ ಸಾಯ ಸಾಯೋವರೆಗೂ, ಇಲ್ಲ ನಾ ಸಾಯೋವರೆಗೂ ಕೂಡ ಅದು ಒಂದು ಆ ಒಂದು ಬೇಜಾರು ಅನ್ನೋದು ನನ್ನ ಲೈಫ್ನೊಳಗೆ ಇದ್ದೇ ಇರ್ತೈತಿ. ಅದು ಯಾವುದೇ ಕಾರಣಕ್ಕೂ ಕೂಡ ಮುಂದೆ ಒಂದು ಟೈಮ್ದೊಳಗೆ ಆ ವ್ಯಕ್ತಿ ಬಗ್ಗೆ ನನ್ನ ಕನ್ಸನ್ನು ಬರ್ಬೋದು, ಆ ವ್ಯಕ್ತಿ ಬಗ್ಗೆ ನನಗೆ ಅಯ್ಯೋ ಪಾಪ ಅನ್ನೋ ಭಾವನೆನೂ ಬರ್ಬೋದು, ಇಲ್ಲ ಒಂದು ಸ್ವಲ್ಪ ಅವ್ರು ಮಾಡಿರುವಂಥ ನನಗೆ ಏನೇನು ಅನ್ಯಾಯ ಮಾಡಿರ್ತಾರಲ್ಲ ಅದೆಲ್ಲನೂ ಮರೆತ್ರು ಬಟ್ ಎಲ್ಲೋ ಒಂದು ಕಡೆ ಏನಾದರೂ ಒಂದು ಬೇರೆಯವ್ರದ್ದು ನೋಡ್ತಾ ನೋಡ್ತಾ ನನ್ನದೊಳಗೆ ನನ್ನದೇ ಒಂದು ಟೈಮ್ ಇವರು ಹಾಳು ಮಾಡಿಬಿಟ್ರಲ್ಲ ಅನ್ನೋದೊಂದು ಬೇಜಾರು ಇದ್ದೇ ಇರ್ತೈತಿ. ಅದಕ್ಕೆ ಹೇಳೋದು, ಯಾರ ಲೈಫ್ನಾಗೂ ಯಾರ ಜೀವನದೊಳಗೂ ಸುಮ್ಮ ಸುಮ್ಮನೆ ಎಂಟ್ರಿ ಆಗಕ್ಕೆ ಹೋಗ್ಬಾರ್ದು, ಫಾಲ್ತು ಎಂಟ್ರಿ ಆಗಕ್ಕೆ ಹೋಗ್ಬಾರ್ದು. ನನ್ನ ನನ್ನ ಲೈಫ್ನಾಗ ನಾನು, ನನ್ನ ಗಂಡ, ನನ್ನ ಮನೆ, ನಾನು ಇಷ್ಟೇ ಭಾಗವಹಿಸ್ತೀನಿ. ಅದನ್ನು ಬಿಟ್ಟು ಬೇರೆದವ್ರ ಜೊತೆಗೆ ಜಾಸ್ತಿ ನೆಸೆಸಿಟಿ ಇಲ್ದನೆ ಹೊಟ್ಟೆ ಉರಿ ಹೊಟ್ಟೆ ಕಿಚ್ಚಿಗೆ ಯಾ ನಾ ನಮ್ಮ ಅಕ್ಕ ತಂಗಿಯರ ಲೈಫ್ನೊಳಗೂ ನಾ ಜಾಸ್ತಿ ಭಾಗವಹಿಸಕ್ಕೆ ಹೋಗಲ್ಲ. ಅವ್ರದ್ದು ಅವ್ರವ್ರ ಚಾಯ್ಸ್, ಅವ್ರವ್ರದ್ದು ಇಷ್ಟ. ಅವ್ರು ಏನಾದರೂ ಕೇಳಿದ್ರ ತಿಳಿದ್ರೆ ಹೇಳ್ತೀನಿ, ತಿಳಿಲಿಕ್ಕಂದ್ರು ಯವ್ವ ನನಗೂ ಅಷ್ಟು ಗೊತ್ತಾಗಲ್ಲವ, ಅವನ್ ಕೇಳು, ದೊಡ್ಡ ಅಕ್ಕನ್ ಕೇಳು, ತರುಣ್ ಕೇಳು, ರತ್ನನ್ ಕೇಳು, ಈ ಥರ ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ರೆ ಸುಮ್ಮ ಸುಮ್ಮನೆ ಇನ್ನೊಬ್ಬರ ಲೈಫ್ನೊಳಗೆ ನೀನು ಹಂಗೆ ಇರು, ನೀನು ಹಿಂಗೆ ಇರು, ನೀ ಅದನ್ನ ಯಾಕೆ ಮಾಡ್ದೆ ಇದನ್ನ ಯಾಕೆ ಮಾಡ್ದೆ ಅಂತ ನಾ ಬೋಧನೆ ಮಾಡಿ ನಾಳೆ ನನ್ನ ಲೈಫ್ನಾಗೆ ಅದನ್ನು ಅಳವಡಿಸ್ ಅದನ್ನು ಅಳವಡಿಸ್ಕೊಂಡಿಲ್ಲ ಅಂತಂದ್ರೆ ನೋಡ್ದವ್ರ ಏನಂತಾರ, ನಾನು ಯಾರಿಗೆ ಮನ್ನಾ ಮಾಡಿ, ನಾ ಯಾರಿಗೆ ತಿಳುವಳಿಕೆ, ಯಾರಿಗೆ ನಾನು ಕಂಟ್ರೋಲ್ದಾಗ ಇಟ್ಕೊಳಕ್ಕೆ ಪ್ರಯತ್ನ ಪಡ್ತೀನಿ ಆ ವ್ಯಕ್ತಿನೂ ಅಂತಾರಿಲ್ಲ. ಎರಡು ಮೂರು ವರ್ಷ ರೀ ಫ್ರೆಂಡ್ಸ, ನಾನು ನೈಟಿ ಹಾಕಿಲ್ಲ, ಡ್ರೆಸ್ ಹಾಕಿಲ್ಲ, ಎಲ್ಲಿ ಹೋಗಿಲ್ಲ, ಎಲ್ಲಿ ಬಂದಿಲ್ಲ, ಇದೆಲ್ಲನೂ ಕೂಡ ಒಂದು ಪಾಪ ಇದ್ದಂಗೆ ನೋಡ್ರಿ. ಅಂತ ಪಾಪದ ಕೆಲಸ ಯಾರು ಮಾಡಬಾರ್ದು. ನಿಮ್ಮ ಲೈಫ್ನೊಳಗೆ ಏನಾಗಬೇಕು, ಏನು ಹೋಗ್ಬೇಕು, ಹೆಂಗಿರ್ಬೇಕು, ನೀವಾತು, ನಿಮ್ಮ ಹೆಂಡ್ರ ಮಕ್ಕಳಾತು, ನಿಮ್ಮ ಗಂಡ ಮಕ್ಕಳಾಯ್ತು, ನಿಮ್ಮ ಮನೆ ಆಯಿತು, ನಿಮ್ಮ ಮನ್ಯಾಗ ಸಾಮಾನು ಏನು ಇಡಬೇಕು, ನಿಮ್ಮ ಮನೆ ಕೆಲಸ ಹೆಂಗೆ ಮಾಡ್ಕೋಬೇಕು, ನಿಮ್ಮ ಮನ್ಯಾಗ ಅಡ್ಗೆ ಯಾವ ಥರ ರುಚಿ ಮಾಡಬೇಕು, ಅದು ನಿಮ್ಮ ಅಭಿಪ್ರಾಯ ಇರ್ತೈತಿ, ಅದು ನಿಮ್ಮ ಇಷ್ಟ. ಅದಕ್ಕೆ ಯಾರೂ ತಕರಾರು ಮಾಡುವಂಥ ಅವಶ್ಯಕತೆ ಯಾರ್ದು ಇರಂಗಿಲ್ಲ, ಯಾರ್ದು ಹಕ್ಕು ಇರಲ್ಲ. ಆದರೆ ಇನ್ನೊಬ್ರದ್ದು ಮನೆ ವಿಷಯ, ಇನ್ನೊಬ್ಬರು ಪರ್ಸ್ನಲ್ ವಿಷಯ, ಇನ್ನೊಬ್ರದ್ದು ಬಟ್ಟೆ ವಿಷಯ, ಇನ್ನೊಬ್ರದ್ದು ಏನೇ ಇರಲ್ಲ ಕೆ ಟು ಜೆಡ್ ಖಂಡಿತವಾಗ್ಲೂ ಕೂಡ ಯಾರಾದ್ರೂ ನಿಮ್ಮ ವಿಷಯದಾಗ ಭಾಗವಹಿಸ್ತಾರಪ್ಪ ಅಂತಂದ್ರೆ ಒಟ್ಟ ಅದನ್ನ ಅಲೋ ಮಾಡಕ್ ಕೊಡ್ಬೇಡ್ರಿ. ಯಾಕಂದ್ರೆ ಆ ಟೈಮ್ನಾಗ ಗೊತ್ತಾಗ್ತಿರಲ್ಲ, ಒಂಥರ ಹೆದರಿಕೆ, ಭಯ, ಅಯ್ಯೋ ಈ ಥರ ಅವ್ರಿಗೆ ನಾವು ಯಾಕತ್ ಮಾತಾಡಿದ್ರೆ ನಮ್ಗೆ ಏನಾದ್ರು ಅಂತಾರೇನೋ, ಬೆರಿಕ್ ಅಂತಾರೇನೋ, ಅವ್ರ ಮನ್ಸು ನೋಯ್ತದನೋ, ಈ ಥರ ವಿಚಾರ ಮಾಡಿ ಆ ಟೈಮಿನಾಗ ನಾವು ಸುಮ್ ಕೂತು ಬಿಡ್ತೀವಿ. ಬಟ್ ಎಲ್ಲೋ ಒಂದಷ್ಟು ವರ್ಷಗಳು ಹೋದ್ಮ್ಯಾಗ ನಾವು ಅವಾಗ ಅವ್ರನ್ನ ದ್ವೇಷ ಮಾಡಕ್ ಶುರು ಮಾಡ್ತೀವಿ, ಅಯ್ಯೋ ನನ್ನ ಲೈಫ್ನೊಳಗೆ ಒಳ್ಳೊಳ್ಳೆ ಸಂದರ್ಭಗಳನ್ನ ಹಾಳು ಮಾಡಿದ್ರಲ್ಲಪ್ಪ ಈ ವ್ಯಕ್ತಿ ಅಂತೇಳಿ. ಸೊ ಈಗ ಯಾರದೇ ಲೈಫ್ನೊಳಗೆ ಆ ಥರ ಘಟನೆ ನಡೀತಿದ್ರು ಕೂಡ ನಿಮ್ಮ ಲೈಫ ನಿಮ್ಮ ಚಾಯ್ಸ್ ಇರ್ತೈತಿ, ಇನ್ನೊಬ್ಬರಿಗೆ ನೆಸೆಸಿಟಿ ಇಲ್ದೇ ಅದಕ್ಕೆ ನಿಮ್ಮ ಲೈಫ್ನೊಳಗೆ ಕಾರ್ಬಾರ ಮಾಡಕ್ಕೆ ಬಿಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತೀನಿ. ಯಾಕಂದ್ರೆ ಹೋಗಿದ್ವು ಒಳ್ಳೆ ಬರಂಗಿಲ್ಲ, ಹೌದಿಲ್ರಿ?
ನೋಡಿರಿ, ಮಾತಾಡೋ ಗೊತ್ತಾ, ಹಸಿಮೆಣ್ಸಿನ್ಕಾಯಿ ಹುರಿದೆ, ಟಮಾಟಿ ಹುರ್ದಿನಿ, ಬೆಳ್ಳುಳ್ಳಿ ಸೋಸ್ಕೊಂಡು ಬೆಳ್ಳುಳ್ಳಿ ಸುಲ್ಕೊಂಡು ಸ್ವಲ್ಪ ಉಪ್ಪು ಹಾಕೀನಿ, ಸ್ವಲ್ಪ ಜೀರಿಗೆ ಹಾಕೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕೀನಿ. ಈಗ ಇದನ್ನು ಮಿಕ್ಸಿ ಮಾಡಿಬಿಡಮ್ರಿ, ಟಮಾಟಿ ಚಟ್ನಿ ರೆಡಿ ಆಗುತ್ತೆ. ರೇಷನ್ ಅಕ್ಕಿ ಅನ್ನ ನೋಡಿರಿ, ಸ್ವಲ್ಪ ಮೆತ್ತಗೆ ಮಾಡಿದ್ರೈತಿ ಬಿಸಿದಂತ ಇಟ್ಟೀನಿ. ನೀವು ಉಕ್ಕು ಬಂತಲ್ಲ, ಹಂಗಾಗಿ ಸ್ವಲ್ಪ ನೀರು ಚೆಲ್ಲಿದ್ದು. ನಾನು ನಡ್ಬರ್ಕ ಒಂದು ಚಮಚ ಗಿಮ್ಚ ಹಾಕ್ಬೇಕಾಗಿತ್ತು, ಸೊ ನೆನಪಿಲ್ಲ, ಹಾಗೆ ಮಾಡೀನಿ ಸದ್ಯಕ್ಕೆ. ಈಗ ಮಿಕ್ಸಿ ಮಾಡ್ತೀನಂತ್ರಿ. ಮಿಕ್ಸಿ ಮಾಡಿದ್ರೆ ಚಟ್ನಿ ರೆಡಿ.
किती भरून चांगलं काढते.
ಏ ಎಣ್ಣೆ ಹಾಕ್ರಿ
ನಮ್ಮ ಸ್ನೇಹ ಮೆಹಂದಿ ನೋಡ್ರಿ ಎಷ್ಟು ಡಾರ್ಕ್ ಆಗೈತಿ.
मा ए मा मम्मी, हे उद्यापर्यंत जाते ना?
ಬಿಡು.
ಹ್ಞೂ ಹ್ಞೂ ಅರ್ಜೆಂಟ್ ಮೆಹಂದಿ ಅದು, ಲಗೋಟ ಏರ್ತೈತಿ, ಲಗೋಟ ಇದಾಗ.
हे उद्यापर्यंत जाते ना? काढली. जात नाही.
ಆಮೇಲೆ ಸೊಪ್ಪಿ ಸೊಪ್ಪಿ ಸುಲಿಬಾರ್ದು, ನಾ ಬ್ಯಾಸ್ರದ ಸೊಪ್ಪಿ ಸುಲಿಯಕತ್ತಂದ್ರೆ.
हा.
ಹಾಂ ನೋಡ್ರಿ, ಎಷ್ಟಲ್ಲಿ ಇಷ್ಟಲ್ಲೆಲ್ಲ ತಾನೇ ಮಾಡ್ಕೊತಾಳೆ ನನ್ನ ಮಗಳು. ನನಗೆ ಒಟ್ಟು ಟೆನ್ಷನೇ ಇಲ್ಲ ನೋಡ್ರಿ.
ಬಳೆ ಹಾಕೊಂಡು ಬಂದ್ರೇನು?
ಎಲ್ಲಿ ಅಲ್ಲೆಲ್ಲಿ ಹೋಗಿ ಗರ್ದಿ ಒಳಗೆ ಚಿಕಾರ ಹಾಲು ಹಾಕಿ ಹಂಗೆ ಬಂದು. ಸಂಜೆ ಮುಂದೆ ದೇವ್ರಿಗೆ ಹೋದ್ವಿ ಅಂದ್ರೆ ಅಲ್ಲೇ ತೊಗೊಂಬರೋಣ. ಗುಡಿ ಗುಡಿ ಮುಂದೆ ಇರ್ತಾವಲ್ಲ ಇದು ಬಳಿ ಅಂಗಡಿ
ಏನು?
ಸಿದ್ದರಾಮ್ ಗುಡಿನ.
ರಗಡ್ರಿ. ಈಗಾರೆ ಗುಡಿಯಾಗ ಇದು ಹಾಕಿರ್ತಾರ, ಅಂಗಡಿಗಳು ಹಾಕಿರ್ತಾರಲ್ಲ ಈಗ. ಸೊ ಫ್ರೆಂಡ್ಸ ಬರ್ರಿ ಊಟ ಮಾಡಮಂತ. ಈಕಿನೂ ಚಟ್ನಿ ಉಣ್ಣತ್ತಾಳ್ರಿ. ಬಾಳಿಕೆ ಕಲ್ಸ್ಕೋಬೇಕಿಲ್ಲ ಸ್ನೇಹ, ಹಂಗೆ ತಿಂದು ಅದಕ್ಕೆ ಪಪ್ಪ ತರಂಗಿಲ್ಲ ಬಾಳಿಕೆ, ನೀ ಹಿಂಗೆ ಮಾಡ್ತೆ ಅಂತೇಳಿ ತಂದಂದ್ರೆ ಒಟ್ಟು ಸೇರಿ ಅದು ಕಲಸಾಗುತ್ತನ ಗುಳುಮ್ಸ.
ओए पप्पी, पाणी द्या, पाणी पाणी.
ಒಂದು ಅರ್ಧ ಡಜನ್ದಾಗ ಐದು ಐದು ಬಾಳಿಕೆ ಒಬ್ಬನೇ ತಿಂದ ನೋಡ್ರಿ ಇವ. ಸೊ ಬರ್ರಿ ಬಿಸಿ ಬಿಸಿ ಚಪಾತಿ ಮಾಡೀನಿ, ಚಟ್ನಿ, ಅನ್ನ, ಸಾಂಬಾರು ಉಳ್ದಿತ್ರಿ, ಇನ್ನೂ ಸ್ವಲ್ಪ ಕಾಸಿ ನೋಡ್ರಿ ಫ್ರೆಂಡ್ಸ, ನುಗ್ಗಿಕಾಯಿ ಸಾರು. ಊಟ ಮಾಡ್ತೀವಿ ನಾವು.
क क पा ट
ನಮ್ಮ ಹುಡುಗ ಹೋಮ್ವರ್ಕ್ ಮಾಡತ್ತನ್ರಿ. ಸಿಕ್ಕಾಪಟ್ಟೆ ಥಂಡಿ ಬಿಟ್ಟೈತಿ, ಮಾಡಿ ಮಾಡಾಗೈತಿ ನೋಡ್ರಿ.
कपाट.
ಒಂದು ಎರಡು ಮೂರು ದಿನ ಬಿಸಿಲಿತ್ತು, ಈಗ ಮತ್ತೆ ಮಾಡಾಗೈತಿ. ಒಂದ ಲೈನ್ ಸಿರಿ ಬರಿ ಪಿಲ್ಯ. ಸೊ ನನಗಂತೂ ಈ ಸದ್ಯಕ್ಕೆ ಹಗಲಿ ರಾತ್ರಿ ಒಂಥರ ಮಾಡ ಮಾಡ ಆಯ್ತಪ್ಪ ಅಂದ್ರೆ ಇದನ್ನು ಕಟ್ಕೊಂಡ್ರೆ ನಂದು ತಲೆ ಸುದ್ದ ಇರ್ತ್ರಿ.
ब ब दा ब
ಇಲ್ಲಿಕಂದು ತಲೆ ನುಸ್ಸಕ್ಕೆ ಒಂಥರ ಕಿವಾಗ ಗಾಳಿ ಹೋದಂಗಾಗಿ ತಲೆ ನುಸ್ಸಕ್ಕೆ ಶುರು ಆಯಿತು ಅಂದ್ರೆ ಏನೂ ಮಾಡಕ್ಕೆ ಮನಸ್ಸು ಬರೋಂಗಿಲ್ಲ.
दा म
ಹಿಂಗಾಗಿ ಇದನ್ನು ಕಟ್ಕೊಂಡಿದ್ದೆ. ಈಗ ಸ್ವಲ್ಪ ಬಿಚ್ಚುತ್ತೀನಿ ರೀ. ಸಾಯಂಕಾಲ ದೇವ್ರ ಮುಂದೆ ಇಪ್ಪತ್ತನೆಲ್ಲ ಸ್ನೇಹ ಹಚ್ಚಾಳ. ಇಲ್ಲೇ ಕುಂತವ್ರಿಗೆ ಒಂದು ಸ್ವಲ್ಪ ಹೇಳ್ಕೊಟ್ರೆ ಮಾಡ್ತಾನೆ ರೀ ಹೋಮ್ವರ್ಕ.
स ಮಾರ ಸ
ಈಗ ಮಕ್ಕೊಂಡಿದ್ದೆಲ್ಲ ಹಂಗೆ ಕಿವಿ ಅನ್ನೋದು ಬಿಚ್ಚಿದ್ದೆ. ಸೊ ಹೆಂಗೆ ಕಾಣ್ಸಕತ್ತೈತಿ ಕಿವ್ಯಾಂದು ಮತ್ತು ಸರ ಕಮೆಂಟ್ ಮಾಡಿ ಹೇಳ್ರಿ ನೀವು ಕೂಡ.
ಮಾರ
ಈಗ ಕೆಲಸ ಮಾಡ್ಬೇಕ್ರಿ, ಅಡುಗೆ ಮನೆಗೆ ಹೋಗ್ಬೇಕು.
ದ
ಅಡುಗೆ ಮನೆಗೆ ಹೋದ್ನೆ ಅಂದ್ರೆ ಸೇರಿ ಆಗಿಬಿಡ್ತೀನಿ. ಅದಕ್ಕೆ ಇವ್ನಿಗೆ ಇಷ್ಟು ಹೇಳ್ಕೊಟ್ಟು ಹೋದ್ನಂದ್ರೆ ನನಗೆ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ. ಅವನು ಒಂಚೂರು ಆಟ ಆಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಮುಂದೆ ಕೂತ್ರೆ ಮಾಡ್ತಾರೆ ರೀ, ಇರ್ಲಿಕ್ಕಂದ್ರೆ ಮಾಡಂಗಿಲ್ಲ.
ತ
ಸ್ವಲ್ಪ ಟೈಮ್ ತೊಗೋಬೇಕು ನಾವು ಮಕ್ಳಿಗೋಸ್ಕರ ಅಭ್ಯಾಸ ಮಾಡ್ಸೋಕೆ.
ಲಾವ ತ
ಹಾಗಾಗಿ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿರಿ ಪ್ಲೀಸ್.
ಲಾ.
ಈ ಸದ್ಯಕ್ಕೆ ಬಾಂಡೆ ತಿಕ್ಕಿನ್ರಿ. ನನ್ನ ಬಾಂಡೆ ತಿಕ್ಕಿ ನನ್ನ ಅವತಾರ ನೋಡ್ರಿ ಫ್ರೆಂಡ್ಸ್ ಹೆಂಗಾಗೈತಿ ತೋರಿಸ್ತೀನಿ ನಿಮ್ಗೆ ನೋಡ್ರಿ. ಹೊಟ್ಟೆ ಹತ್ರ ಎಲ್ಲ ತೋರಿಸ್ಕೊಂಡ್ಬಿಟ್ಟು ನೋಡ್ರಿ. ಅಂದ್ರೆ ಸ್ವಲ್ಪ ಹೈಟ್ ಆಗುತ್ತೆ, ಕರೆಕ್ಟ್ ಇಲ್ಲಿಗೆ ಆಗ್ತದ್ರಿ ಗ್ಯಾಸ್ ಕಟ್ಟಿ. ಹಂಗಾಗಿ ಸ್ವಲ್ಪ ಬಗ್ಗೆ ಎಲ್ಲ ತೊಳಿಬೇಕಾದ್ರೆ ನೀರು ಸುಡು ಸುಡ್ದು ಈ ಥರ ಆಗ್ಬಿಡ್ತಾವ. ಬೆಳಗ್ಗೆ ಅದಕ್ಕಂತೇಳಿ ಸ್ವಲ್ಪ ಬಾಂಡೆ ಅದೆಲ್ಲ ತಿಕ್ಕಿ ಒಗ್ಗರಣೆ ಹೋಗಿದ್ದೇನೆ ನಾನು ಜಾಸ್ತಿ ಆಮೇಲೆ ಮೈ ತಕ್ಕೊತಿರ್ತೀನಿ. ಮತ್ತು ಮಧ್ಯಾಹ್ನದ ಬಾಂಡೆ ತಿಕ್ಕಿಲ್ಲ, ಬೆಳಗ್ಗೆದ ಬಾಂಡೆ ತಿಕ್ಕಿಲ್ಲ. ನಾನು ನಾನೇ ಬೇಕಂತ ಬಿಟ್ಟಿದ್ದೀನಿ ರೀ. ಯಾಕಂದ್ರೆ ಮೊನ್ನೆ ಒಂದು ಮೂರು ದಿನ ಆ ಬಾಜುಕಿನ ಆಂಟಿ ಬಂದು ಹೆಲ್ಪ್ ಮಾಡಿಕೊಟ್ಟು ಹೋದ್ರು. ಅಂದ್ರೆ ಅವ್ರ ಮನೆಗೆ ಮ ಕೆಲಸ ಮಾಡಕ್ಕೆ ಬರ್ತಾರಲ್ಲ, ಆ ಆಂಟಿನೇ ಹೆಲ್ಪ್ ಮಾಡಿಕೊಟ್ಟು ಹೋದರು. ಹಂಗಾಗಿ ಒಂದು ನಾಲ್ಕು ಬಂಡೆ ಅವ್ರು ತಿಕ್ಕಿದಿತ್ತು, ಒಂದು ನಾಲ್ಕು ಬಂಡೆ ನಾ ತಿಕ್ಕಿದ್ವಿದ್ದು, ಒಂದು ನಾಲ್ಕು ಬಂಡೆ ಸ್ನೇಹ ಅವಾಗ ಅವಾಗ ಎಡ್ಡೆಡ್ ತೊಳೆದಿದ್ದು. ನಾನೇ ಖುದ್ದಾಗಿ ಇವತ್ತು ಒಂಥರ ಕಂಫರ್ಟಬಲ್ ಅನ್ ಅಂದಾಗ ಅನ್ಸಕತ್ ಅನ್ಸಕತ್ತಿದ್ದಿಲ್ಲ ರೀ ನನಗೆ. ಒಂದೇ ಕೈ ಅಡುಗೆ ಮನೆ ಒಂದೇ ಕೈ ಇದ್ರೆ ಈಗ ನಂದೇ ಎಲ್ಲ ಕೆಲಸ ಮಾಡೋದ್ರಿಂದ ನನಗೇನು ಅನ್ಸಂಗಿಲ್ಲ. ಬಟ್ ಹಂಗಾಗಿ ಈಗ ಅವರು ಒಬ್ಬಷ್ಟು ಹೆಲ್ಪ್ ಮಾಡಿಕೊಟ್ಟೋಗಿದ್ರು. ಹಿಂಗೆ ಯಾಕೋ ಇರ್ಸು ಮುರ್ಸ ಅಂತ ಅನ್ನಂಗೆ ಅನ್ಸಕತ್ತಿತ್ತು. ಈಗ ಸೆಕೆಂಡ್ ಆಪ್ಷನ್ ಇರಲಿಲ್ಲ, ಪಾಪ ಮಾಡಿಕೊಟ್ರು. ಆ ಟೈಮಿಗೆ ನನಗೆ ಹೆಲ್ಪ್ ಮಾಡಿಕೊಟ್ರು. ನಮ್ದೇನು ದುಡ್ಡು ನಾನು ಎಷ್ಟು ಕೊಟ್ಟಿನೋ ಬಿಟ್ಟಿನೋ ಅದೇ ಇಲ್ಲ, ಆದ್ರೆ ಆ ಟೈಮಿಗೆ ಬಂದು ಹೆಲ್ಪ್ ಮಾಡ್ಯಾರ, ಅದು ಇಂಪಾರ್ಟೆಂಟ್ ಇತ್ತು. ಸೊ ಇವಾಗ ಏನೈತಿ, ನಾನು ಅದಕ್ಕೆ ನನಗೆ ಅಷ್ಟು ಕಂಫರ್ಟಬಲ್ ಅಂತ ಅನ್ಸಕತ್ತಿದ್ದಿಲ್ಲ. ಅದಕ್ಕೆ ಇಡೀ ನನ್ನ ಏನು ಬಾಂಡೆ ಸಾಮಾನು ಅದಾವ ಅಷ್ಟು ಎಷ್ಟು ಬೀಳ್ತಾ ಬೀಳಲಕ್ಕ ಒಮ್ಮೆ ತಿಕ್ಬಿಟ್ರೆ ನಂದು ಒಂಥರ ನಂದು ರುಟೀನ್ ಬಿದ್ದಂಗೆ ಆಗ್ತದೆ ಅಂತೇಳಿ ಕೇಸಿ ಎಷ್ಟು ಬೀಳ್ತಾವ ಅಷ್ಟು ಬೀಳ ಅಂತೇಳಿ ಹಂಗೆ ಮು ನಾನೇ ಬೇಕಂತ ಬಿಟ್ಬಿಟ್ಟಿದ್ದೆ. ಈಗ ಎಲ್ಲ ಬಾಂಡೆನೂ ಕ್ಲೀನಾಗಿ ತಿಕ್ಕಿನ್ರಿ. ಒಂಥರ ಏನೋ ಫ್ರೆಶ್ ಫೀಲ್ ಆದಂಗೆ ಅಂತ ಅನ್ಸಕತ್ಬಿಟ್ಟೈತಿ. ತೋರಿಸ್ತೀನಿ. ಮನೆಯೊಳಗೆ ಇರೋ ಬರೋ ಭಾಂಡೆ ಸಾಮಾನು ಎಲ್ಲ ಈ ಸದ್ಯಕ್ಕೆ ಇಲ್ಲೇ ಇಟ್ಟೀನಿ. ನೀವು ಅಂತೀರಿ ಬುಟ್ಟಿ ಇಡ್ರಿ, ಬುಟ್ಟ್ಯಾಗ ತೊಳೆ ತಿಕ್ಕಿಡ್ರಿ ಅಂತೇಳಿ, ಬಟ್ ಬುಟ್ಟಿನ ಇಲ್ಲಿ ಕೆಳಗಡೆ ಇಟ್ಟೀನಿ. ಭಾಳ ಸರಿ ಹೇಳ್ತೀನಿ, ಸ್ಕಿಪ್ ಮಾಡಿರ್ತೀರು, ಹೊಸ್ದಾಗಿ ನೋಡ್ರಿ ನೋಡಿರ್ತೀರಿ, ಹಾಗಾಗಿ ನಿಮ್ಗೆ ಆ ಥರ ಅಂತ ಅನ್ನಿಸ್ತದ ನೋಡಿರಿ. ಈಗೆಲ್ಲ ಸಾಯಂಕಾಲದ ಪೂಜೆ ಗೀಜೆ ಎಲ್ಲ ಸ್ನೇಹ ಮಾಡಿದ್ಲು, ದೀಪದೆಲ್ಲ ಹಚ್ಚಿದ್ಲು. ಸೊ ಇವಾಗ ಏನೈತ್ರಿ, ಗ್ಯಾಸ್ ಕಟ್ಟಿ ಮತ್ತು ಇಲ್ಲಿ ಎಲ್ಲ ಒಂದು ಸ್ವಲ್ಪ ಎಲ್ಲ ತಿಕ್ಕಿರಲಿಲ್ಲ. ಎಣ್ಣೆ ಜಿಡ್ಡು ಇರ್ತದಲ್ಲ, ನಾಲ್ಕೈದು ದಿವ್ಸಕ್ಕೊಮ್ಮೆ ವಾರಕ್ಕೊಮ್ಮೆ ಎರಡು ಸರಿ ಸ್ವಲ್ಪ ತೊಳ್ಕೊತಿದ್ರೆ ಟೈಲ್ಸ್ ಚೆನ್ನಾಗಿರ್ತಾವೆ, ಇದನ್ನು ಕಿಟಕಿ ಇದ್ರೂ ಚಲೋ ಇರ್ತಾವೆ. ಅದಕ್ಕಂತೇಳಿ ಅದನ್ನೆಲ್ಲ ನೀಟಾಗಿ ತೊಳ್ಕೊಂಡು ಮಾಡಿ ಅಷ್ಟು ಬಾಂಡೆನ ತಿಕ್ಕಿ ತೊಳ್ದು ಇಟ್ಟೀನಿ ರೀ. ಈ ಥರ ನೀರು ಜನಕ್ಕಂತ ನೀರು ಇಳ್ಯಾಕಂತ ಇಟ್ಟೀನಿ. ಹಾಗೆ ಇಟ್ಟರೆ ಸ್ಮೆಲ್ ಬಂದಂಗಾಗಿ ಬೆಳ ಬೆಳಗ ಕುಂತು ಬಿಡ್ತಾವೆ ಕಲಿ. ಅದಕ್ಕೆ ಆರಾಮ್ಸೆ ನಾಳೆ ಬೆಳಗ್ಗೆ ಜೋಡಿಸ್ಕೊತೀನಿ ರೀ ಇದನ್ನೆಲ್ಲ. ಇಲ್ಲಿ ಸ್ನೇಹನೂ ಈಗ ಆಕಿಂದು ಕೈ ಕುಂತೈತಿ, ಎಲ್ಲ ಎಲ್ಲೆಲ್ಲಿ ಏನೇನು ಇಡಬೇಕು ಹೆಂಗೆ ಹೆಂಗೆ ಇಟ್ಟಿರ್ತೀನಿ ನಂತರನೇ ಇಟ್ಟು ಬಿಡ್ತಾಳೆ, ಜೋಡಿಸ್ಬಿಡ್ತಾಳೆ. ಹಂಗಾಗಿ ಮುಸ್ರಿ ಎಲ್ಲನೂ ನೈಟ್ ಟೈಮ್ದಾಗ ಈಗ ಸಂಜೆನೇ ಆಗೈತೆ, ರಾತ್ರಿ ಆಗೈತಲ್ರಿ. ಹಾಗಾಗಿ ಎಲ್ಲನೂ ಮುಸ್ರಿನ ಖಾಲಿ ಮಾಡಬಾರ್ದಂತ ಒಂದು ಸ್ವಲ್ಪ ಆದರೂ ಇಡಬೇಕಂತ ಹಂಗಾಗಿ ಅದು ಅನ್ನದ್ದು ಐತ್ರಿ. ಸ್ವಲ್ಪ ಕೆಳಗಡೆ ಗಟ್ಟಿ ಆದಂಗೆ ಆಗೈತೆ ಅನ್ನ, ಹಂಗಾಗಿ ಸ್ವಲ್ಪ ನೀರಿಟ್ಟು ಇಟ್ಟೀನಿ ನೋಡಿರಿ. ಸ್ವಲ್ಪ ಇದು ಮೊಸರು ಇರಬೇಕಂತ ಹಾಗಾಗಿ ಆಮೇಲೆ ಅದನ್ನು ಊಟ ಮಾಡಿ ಮಕ್ಕೊಳಾಗ ಅದನ್ನು ಸ್ವಲ್ಪ ತೆಗೆದು ಬಿಡ್ತೀನಿ, ಜಿರಳೆ ಆಗ್ಬಿಡ್ತಾವೆ ರೀ. ಹಾಗಾಗಿ ಈಗ ನೆಕ್ಸ್ಟ್ ಅಡುಗೆ ಮಾಡಬೇಕು.
ರಾತ್ರಿ ಊಟ ಫ್ರೆಂಡ್ಸ. ಈಗ ಬಿಸಿ ಬಿಸಿ ಉಪ್ಪಿಟ್ಟು ಮಾಡೀನಿ ರೀ. ಅನ್ನ ಉಂಡು ಬ್ಯಾಸ್ರದಂಗಾಗಿತ್ತು, ಅದಕ್ಕಂತೇಳಿ ಉಪ್ಪಿಟ್ಟು ಮಾಡೀನಿ. ಯಜಮಾನ್ರ ಏನೈತಿ ಬಿಸಿ ಬಿಸಿ ಬಜ್ಜಿ ತೊಗೊಂಡು ಬಂದಾರ.
चल रे चल.
ಕಟ್ ಬಜ್ಜಿ ಅಂತಾರೆ ನೋಡ್ರಿ, ಆ ಥರ ಮಸ್ತ್ ಅದಾವ, ಸುಡಕತ್ತಾವ ನೋಡ್ರಿ ಕಟ್ ಬಜ್ಜಿ, ಚಲೋ ಅದಾವ.
मम्मी ते काय भजी आहे? कोणता भजी आहे ई?
ಅಯ್ಯೋ ಅಯ್ಯೋ, ಬಾಯಾಗ ಇಟ್ಕೊಂಡು ಹೋದ್ರೆ ತಳ ಬಿತ್ತು ನೋಡ್ರಿ ಯಾಕ ಒಲ್ಲೆ ಅಂತ. ಪಿಲ್ಲೆ ಬರ್ತೇನ? ಅದು ಆವಾಜ್ ಕಮ್ಮಿ ಮಾಡ್ತಿ, ಒಂಚೂರು ನೀರು ತುಂಬ್ಕೊಸ್ನೆ.
ए बाबा, ए बा इले.
हे फक्त भजी खाणार.
ए भजी खाऊ नको, चल.
पाणी पाणी.
ಬರ್ರಿ ಊಟ ಮಾಡಮಂತ.
ए भाजी आंटी मैंने पाया.
ಉಪ್ಪಿಟ್ಟು ಮಾಡೇನಿ ರೀ, ಬಿಳಿ ರವ್ದು ಉಪ್ಪಿಟ್ಟು ಮಾಡೀನಿ. ಆಹಾ,
पम अगं असलं घट्ट कर.
ಮಸ್ತಾಗೈತಿ ಉಪ್ಪಿಟ್ಟನ. ಚಮಚ ತಗೋ, ಉಪ್ಪಿಟ್ಟು ಚಮಚ ತಗೋ. ಎಷ್ಟು ಮೆತ್ತಗಂದ್ರೆ ಅಷ್ಟು ಮೆತ್ತಗಾಗೈತಿ ನೋಡ್ರಿ. ಅಂಗಡಿ ಮಾಡಿರ್ತಾರಲ್ಲ ಅದೇ ಥರನೇ ಆಗೈತಿ ನೋಡ್ರಿ.
मस्त भजी खाणार.
ಸೂಪರಾಗಿ ಬಜ್ಜಿ ತೊಗೊಂಡು ಬಂದಾರ.
हा भजी खा.
ಮಧ್ಯಾಹ್ನ ಚಪಾತಿ ಚಟ್ನಿ ಐತಿನ. ಈಗ ಇಷ್ಟು ಬಿಸಿ ಬಿಸಿದು ಉಪ್ಪಿಟ್ಟು ಊಟ ಮಾಡಮ್ ಬರ್ರಿ. ಆ್ಯಕ್ಚುಲಿ ನಿನ್ನೆ ಹಚ್ಕೋಬೇಕಾಗಿತ್ತು ರೀ ಮೆಹಂದಿ, ಆಗಲಿಲ್ಲ. ಸೊ ಹಾಗಾಗಿ ನಾಳೆಗೆ ನಮ್ಮ ಮನೆಗೆ ಎಣ್ಣೆ ಮನೆ ಗೃಹ ಪ್ರವೇಶ ಐತ್ರಿ ದೀಪಕ್ಕಂದು, ಅದಕ್ಕಾದ್ರೆ ಆಗುತ್ತೆ ಬಿಡು ಆ ಕಡೆ ಅಂತೇಳಿ ಹಚ್ಕೊಂಡು ನೋಡ್ರಿ. ಒಂದೇ ಕೈಗೆ ಸಿಂಪಲ್ಲ. ಮೊದಲೆಲ್ಲ ನಾನು ಎಷ್ಟು ಮೆಹಂದಿ ಹಚ್ಕೊತಿದ್ನಪ್ಪ ಅಂದ್ರೆ ಅಯ್ಯೋ ಅದು ಕೇಳೋಕನ ಹೋಗ್ಬೇಡ್ರಿ. ನಮ್ಮ ಮಮ್ಮಿ ಬೈಯಕೇನೆ ಬೈಯಕೇನೆ ನಾಳೆ ತಂದು ಕೊಳ್ಳಾರ್ದು ಗಂಡ ಸಿಕ್ಕನಂದ್ರೆ ಅವಾಗ ಗೊತ್ತಾಗುತ್ತೆ ನಿನಗಂತೇಳಿ. ನಿಜ ಒಂದೊಂದು ಸರಿ ಮಮ್ಮಿ ಹೇಳೋದು ಮಾತು ಹೌದಲ್ಲಪ್ಪ ನಾವು ಅನ್ಸ್ಬಿಡ್ತೈತಿ.
झालं का?
ನಾನು ಯಜಮಾನ್ರು ತಂದು ಕೊಡೋದು ಸೆಕೆಂಡ್ರಿ, ಬಟ್ ನನಗೆ ಈ ಥರದ್ದೆಲ್ಲ ಹಚ್ಕೋಬೇಕು ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಹೋದಂಗೆ ಆಗ್ಬಿಟ್ಟೈತೆ ರೀ. ಸ್ನೇಹನ್ ಮೆಹಂದಿ ಇವತ್ತು ಎಷ್ಟು ಸರಿಗ ತೋರಿಸು, ಎಷ್ಟು ಡಾರ್ಕ್ ಆಗೈತೆ ನೋಡ್ರಿ, ಚೆನ್ನಾಗಿರೈತಿ ನೋಡ್ರಿ.
आता
ಇಷ್ಟೇ ಸಾಕು ಸಿಂಪಲ್ಲಾಗಿ.
इथं का लपून ठेवते?
ಮೊದಲೆಲ್ಲ ಮೊಣಕೈ ತನ ಇನ್ನು ಮಾ ಏ ಏ ನೀ ಎದಕ್ಕೆ ತೊಗೊಂಡು ಈಗ ಮತ್ತೇನು ಮಾಡ್ತಿ?
ओके, हे बघ ना.
ಹಾಂ ಸಾಕು ಬಿಡು ಸ್ನೇಹ, ಸುಮ್ಮನೆ.
गडद झालं मग हे गडद.
ಮತ್ತು ಆತಿ ಗಣಪತಿಗೆ ಅದು ಹಚ್ಕೊಂಡಕತ್ತಿದ್ರೆ ಏನಾಗಂಗಿಲ್ಲ ನೋಡ. ಈ ನೋಡ್ರಿ ಕಾಲಾಗ ನೋಡ್ರಿ ಎಲ್ಲಿ ತನ ಹಚ್ಕೊಂಡಾಳ, ಏನು ಸುದ್ದಿ. ಎರಡು ಕೈ ತುಂಬೇವು, ಎರಡು ಕಾಲು ತುಂಬೇವು, ಸಾಕು ಹಚ್ಕೋಬಾರ್ದು ಬಿಡು.
ठीक आहे.
ನಾಗರ ಪಂಚಮಿ ಹಬ್ಬ ಅಂತೂ ಮುಗೀತು. ಇನ್ನು ಶ್ರಾವಣ ಪಂಚಮಿಯಿಂದ ಹಿಡ್ಕೊಂಡು ದೀಪಾವಳಿ, ಸಂಕ್ರಾಂತಿ, ಸಂಕ್ರಮಣ ಹಬ್ಬದ ತನ ಒನ್ ಬೈ ಒನ್ ಬಂದೇ ಬರ್ತಾವು. ಎಲ್ಲ ಹೆಣ್ಮಕ್ಳಿಗೂ ಕೂಡ ಜಗ್ ಇದು ಖುಷಿ ಹೆಂಗಿರುತ್ತೆ ಅದೇ ಥರ ಕೆಲಸನೂ ಹೆಚ್ಚಿಗೆನೇ ಇರ್ತೈತಿ. ಈಗ ನೀರಾಗ್ಯಾವ್ರಿ ಕೆಳಗಡೆ, ಯಜಮಾನ್ರು ಮೋಟ್ರ್ ಚಾಲು ಮಾಡಕ್ಕೆ ಹೋಗ್ಯಾರ, ನೈಟ್ ಆಗೈತಿ. ಸೊ ಇರ್ಲಿ ಬಿಡ್ರಿ ಅಂದ್ರೆ ಕೇಳಿಲ್ಲ, ಬೇಕಲ್ಲ ಎಲ್ಲರಿಗೂ ನೈಟ್ ನೀರು ಹತ್ತಾವ ಅಂತೇಳಿ ಹೋಗ್ಯಾರ. ಜಳಕಕ್ಕೆ ಅದಕ್ಕೆ ರಾತ್ರಿ ಯೂಸ್ ಆಗಂಗಿಲ್ಲ, ಬಟ್ ಟಾಯ್ಲೆಟ್ಗಂತೂ ಡೇ ಆ್ಯಂಡ್ ನೈಟ್ ಬೇಕಾ ಬೇಕ್ರಿ ನೀರು. ಹಿಂಗಾಗಿ ಪಿಲ್ಲನ ಹೋದ್ ನಾನು
हम्म.
ಸೊ ಪಂಚಮಿ ಹಬ್ಬ ಅಂತಂದ್ರೆ ನೆನಪಾಗದ ನಮ್ಗೆ ಜೋಕಾಲಿ ಹಬ್ಬ. ಸಣ್ಣವರಿದ್ದಾಗೆಲ್ಲ ನಾವು ಎಷ್ಟು ಚಂದ ಆಟ ಆಡ್ತಿದ್ವಿ, ಎಲ್ಲ ಮನೆ ಮನೆಗೆ ಹೋಗೋದು. ಯಾರ ಮನ್ಯಾಗಾರ ಬೇಸನ್ ಉಂಡಿ ರವದ ಉಂಡಿ ಮಾಡ್ಯಾರ ಅಂದ್ರೆ ನಮ್ಗೆ ಅಷ್ಟು ಪ್ರೀತಿ, ಅಷ್ಟು ಅಪರೂಪ. ಈ ಒಂದು ಪಂಚಮಿ ಹಬ್ಬದ ಒಂದು ಸಣ್ಣವರಿದ್ದಾಗಿನ ನೆನಪನ್ನ ನಾನು ನಮ್ಗೆ ಖರೇನ ಒಂದು ಸೆಪ್ರೇಟ್ ವ್ಲಾಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನಾವೆಲ್ಲ ನೈಂಟಿ ನೈಂಟಿ ಕಿಡ್ಸ್ ಅಲ್ರಿ, ಒಂದು ತೊಂಬತ್ನಾಲ್ಕು ತೊಂಬತ್ಮೂರು ಈ ಇಟ್ಕೋರಿ, ಒಟ್ಟು ನೈಂಟಿ ಕಿಡ್ಸ್ ಅಂತಾನೆ ಅನ್ಕೋರಿ. ಅವಾಗಿಂದೆಲ್ಲ ಲೈಫ್ ಚೆನ್ನಾಗಿತ್ತು. ಎಲ್ಲ ನೆನ್ಸ್ಕೊಂಡ್ರ ಅದೇ ಒಳ್ ಬರಬಾರ್ದನಪ್ಪ ಅನ್ನಂಗೆ ಅನ್ಸ್ಬಿಡ್ತೈತಿ. ನಿಮಗೂ ಹಂಗ ಅನ್ಸುತ್ತೋ ಏನೋ ಹೇಳಕತ್ರಿ ಹಿಂದ್ರ. ಸೊ ಅದು ಒಂದು ಸಪ್ರೇಟ್ ಲಾಗನ್ನು ಮಾಡ್ತೀನಿ. ನಿಮಗೂ ನಿಮ್ಮ ಹಳೆ ಸಣ್ಣವರಿದ್ದಾಗಿ ನೆನಪು ಅಂದ್ರೆ ವಿಡಿಯೋ ಮಾಡಿದ್ವಿ ಖುಷಿ ಆಗುತ್ತೆ. ಓ ಒಂದು ನಿಮಿಷ ನಿಂದ್ರಿ, ಪುರ್ಸೊತ್ತಿಗೆ ಆಗ್ಬಾರ್ದು. ಸೊ ಇವಾಗ ಏನೈತಿ ಈ ವಿಡಿಯೋನ ಎಂಡ್ ಮಾಡ್ತೀನಿ ರೀ. ನಾಳೆಗೂ ಲಘುಟನೆ ಹೇಳ್ಬೇಕು, ದೀಪಕ್ಕ ಸ್ವಲ್ಪ ಆದಷ್ಟು ಲಘುಟ್ ಬರ್ರಿ ಅಂತ ಹೇಳ. ಏನೇನಾಗುತ್ತೆ ಏನೆಲ್ಲ ನಾಳೆ ಈ ವಿಡಿಯೋದೊಳಗೆ ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ನೀವೆಲ್ಲ ಹಬ್ಬ ಹೆಂಗೆ ಆಚರಿಸಿದ್ರಿ, ಎಲ್ಲಿ ಹೋಗಿ ಆಚರಿಸಿದ್ರಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ತಂಗಿ ಲಾಗ್ದಾಗೂ ವಿಡಿಯೋ ನೋಡಕತ್ತೀರಿ ನೀವು, ಅಲ್ಲಿದು ಎಲ್ಲ ಈಗ ತಂಗಿ ಅಲ್ಲೇ ಅದಾಳ, ಅಲ್ಲಿದೆಲ್ಲ ಲಾಗ್ ಮಾಡಿ ಹಾಕ್ತಾಳ. ಆಕಿನ ವಿಡಿಯೋಗೂ ಸಪೋರ್ಟ್ ಮಾಡಂತ ಕೇಳ್ಕೊತೀನಿ. ಇದೇ ಥರದ ನೆಕ್ಸ್ಟ್ ದಿನಚರಿಯ ವಿಡಿಯೋದೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀನಿ. ಧನ್ಯವಾದಗಳು.